Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಅವರೆಕಾಯಿ ತಂದಿದ್ದರು, 2 kg ಏನೋ ಇತ್ತು. ಅದನ್ನು ಸುಲಿಬೇಕಾಗಿತ್ತು. ನಾನು ಸುಲಿಯೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮನೆಯವರು ಊರಿಂದ ಬರಬೇಕಿದ್ರೆ ಪಪ್ಸ್ನ ತೊಗೊಂಡು ಬಂದಿದ್ದರು. ಆಮೇಲೆ ಟೀನು ಕೂಡ ಮಾಡಿ ಕೊಟ್ಟರು. ನಾನು ಸುಮಾರು 1-1.5 ಗಂಟೆ ಕುತ್ಕೊಂಡು, 4:30 ಕುತ್ಕೊಂಡವಳು 6:15 ಆಗಿತ್ತು. ಅಲ್ಲಿ ತನಕ ನಮ್ಮನೆಯವ್ರು ಸ್ವಲ್ಪ ಹೊತ್ತು ಬಿಡಿಸ್ಕೊಟ್ಟು ಹೋದರು. ಆಮೇಲೆ ನಾನೇ ಕುತ್ಕೊಂಡು ಬಿಡಿಸ್ದೆ. ನನಗೆ ಬಿಡಿಸಿ ಬಿಡಿಸಿ ಕೈಯೆಲ್ಲ ನೋವು ಬಂದು ಹೋಯಿತು, ಬೆರಳೆಲ್ಲ ಗಾಯ ಆದಂಗೆ ಆಗಿಬಿಟ್ಟಿತ್ತು. ನಾನು ತುಂಬ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ, ಇನ್ಸ್ಟಾಗ್ರಾಮಲ್ಲೆಲ್ಲ. ಯಾರ ಮನೇಲಿ ಕೇಳಿದ್ರು ಅವರೆಕಾಳು. ಇವತ್ತು ಬೆಳಗ್ಗೆಗೇನು ಅವರೆಕಾಳು ಉಪ್ಪಿಟ್ಟು, ಮಧ್ಯಾಹ್ನಕ್ಕೇನು ಅವರೆಕಾಳು ಸಾರು, ಸಂಜೆಗೇನು ಅವರೆಕಾಳು ಸಾರು. ನಾನ್ ವೆಜ್ಜಿಗೂ ಕೂಡ ಅವರೆಕಾಳನ್ನ ಹಾಕ್ತಾರಂತೆ, ಹಿಸ್ಕವ್ರೇನ. ನಂಗೆ ಗೊತ್ತಿಲ್ಲ, ನಾನು ಹೀಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದು. ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ. ಈ ಕಡೆ ನಮ್ಮ ಬೇರೆ ಈಗ ಬೆಂಗಳೂರು ಆ ಕಡೆ ತಿಂದಷ್ಟೇ ಈ ಕಡೆ ಅಷ್ಟೊಂದು ತಿನ್ನಲ್ಲ, ಆದರೂ ಅದು ತಿಂತಾರೆ ಏನೋ ನಂಗೆ ಗೊತ್ತಿಲ್ಲ. ನಂಗೆ ಮದುವೆ ಆದಮೇಲೆ ಗೊತ್ತಾಗಿದ್ದು ನನಗೆ ಈ ಅವರೆಕಾಳನ್ನ ತಿಂತಾರೆ ಅಂತ. ನಮ್ಮ ಊರಲ್ಲೆಲ್ಲ ಎಮ್ಮೆಗೆ ಅಂತ ಹೇಳಿ ನಾವು ಅವರೇ ಗಿಡನ ಹಾಕ್ತಾಯಿದ್ವಿ. ಅದನ್ನು ಕೊಯ್ಕೊಬಂದು ನಾವು ಎಮ್ಮೆಗೆ ಹಾಕ್ತಾಯಿದ್ವಿ, ನಾವು ತಿಂತಿರಲಿಲ್ಲ ಅದನ್ನು. ನಂಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು, ಓ ಈ ಅವರೆಕಾಳಲ್ಲೂ ಪಲ್ಯ ಮಾಡ್ತಾರೆ ಅಂತ ಹೇಳಿ. ಆವಾಗ ಇಷ್ಟೆಲ್ಲ ಇರಲಿಲ್ವಲ್ಲ, ಸೋಷಿಯಲ್ ಮೀಡಿಯಾ ಆಗಲಿ ಆ ಥರದ್ದೇನೂ ಅಷ್ಟೊಂದು ಇರಲಿಲ್ಲ. ಹಾಗಾಗಿ ನಮಗೆ ಎಲ್ಲಿ ಏನು ನಡೀತಾ ಇದೆ ಅನ್ನೋದು ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಅದೆಲ್ಲ ಆಗಿದ್ದಕ್ಕೆ ಒಂಥರ ಅಂಗೈಯಲ್ಲೇ ಎಲ್ಲದು ಸಿಗುತ್ತೆ ಅಂತಾರಲ್ವ, ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ಯಾವ ಫುಡ್ಡು ನಮಗೇನಾದರೂ ಸ್ಪೆಷಲಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ನಾವು ಯೂಟ್ಯೂಬಲ್ಲಿ ಆ ಥರದ್ದೇನಾದರೂ ಹುಡುಕಿದ್ರೆ ನಮಗಲ್ಲಿ ರೆಸಿಪಿಗಳು ಕೂಡ ಈಸಿಯಾಗಿ ಸಿಗುತ್ತೆ. ಮುಂಚೆ ಎಲ್ಲ ಏನಂದರೆ ಟಿವಿಗಳಲ್ಲಿ ರೆಸಿಪಿಗಳನ್ನ ತೋರಿಸ್ತಾ ಇದ್ದರು, ಅದನ್ನು ನೋಡಿಬಿಟ್ಟು ನಾವು ಅಡುಗೆ ಮಾಡ್ತಾಯಿದ್ವಿ. ನಾನು ಎಷ್ಟೊಂದು ಅಡುಗೆಗಳನ್ನ ಬುಕ್ಕಲ್ಲಿ ಬರಿತಾ ಇದ್ದೆ. ನಮ್ಮ ಚಿನ್ನಿ ಯಾವಾಗಲೂ ಹೇಳೋಳು, ಯಾವಾಗಲೂ ಬುಕ್ಕಲ್ಲಿ ಬರೆದಿದ್ದಾಯ್ತೆ ಹೊರತು ಒಂದು ಮಾಡಲ್ಲ ಅಂತ ಹೇಳ್ತಾ ಇದ್ಲು.
ಅದು ಮೊಬೈಲು ಯೂಟ್ಯೂಬೆಲ್ಲ ಬಂದಮೇಲೆ ಸ್ವಲ್ಪ ಅಡುಗೆಗಳು ಮಾಡೋದು ಜಾಸ್ತಿ ಆಯಿತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ. ನಮ್ಮನೆಯವರು ಟೀ ಕುಡಿದು ಅವ್ರ ಊರಿಗೆ ಕೂಡ ಹೋದರು. ಬೇಗ ಎದ್ದಿದ್ದೆ ಇವತ್ತು, ತುಂಬ ಬೇಗ ಏನಲ್ಲ, 5:45ಗೇನೋ ಎದ್ದಿದ್ದೆ. ಆದರೆ ನಾನು ಇವತ್ತು ಒಂದು ಫುಲ್ ದಿನದ ಮೀಲ್ ಪ್ಲ್ಯಾನ್ನ ಮಾಡಿದ್ದೆ ನಾನು. ಏನಂದರೆ ಬೆಳಗ್ಗೆ ಅವರೆಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡೋದು, ಮಧ್ಯಾಹ್ನಕ್ಕೆ ನಾನು ಚಪಾತಿ ಮಾಡಿ ಪನ್ನೀರನ್ನ ತರಿಸ್ಕೊಂಡು ಒಂದು 3-4 ದಿನ ಆಗಿತ್ತು, ಪನ್ನೀರ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸಂಜೆಗೆ ಹೆಂಗಿದ್ರು ಮತ್ತೆ ರೊಟ್ಟಿ ಇರುತ್ತೆ ಅಲ್ವ, ರೊಟ್ಟಿ ಪಲ್ಯ ಆಗುತ್ತೆ ಅಂತ ಒಂದು ಮೀಲ್ ಪ್ಲ್ಯಾನ್ನ ಮಾಡಿದ್ದೆ. ಮಧ್ಯಾಹ್ನ ಸ್ವಲ್ಪ ಮೊಸರನ್ನ ಅಥವಾ ಸೊಪ್ಪಿತ್ತು, ಹಾಂ ಸಾರಿ ಮೊಸರನ್ನ ಅಲ್ಲ, ಸೊಪ್ಪಿನ ಸಾರು ಮಾಡೋಣ ಅಂತ ಇದ್ದೆ. ಸೊಪ್ಪಿನ ಸಾರು ಅಂದರೆ ಮಸೊಪ್ಪು ಮಾಡೋಣ ಅಂತ ಇದ್ದೆ. ಅದನ್ನು ಕೂಡ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಫುಲ್ ಡೇ ಮೀಲ್ ಪ್ಲ್ಯಾನು. ನಾನು ಯಾವಾಗಲೂ ಬೆಳಗ್ಗೆ ಎದ್ದೋಳು ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ತಾ ಇರ್ತೀನಲ್ವ, ಇವತ್ತು ಅದಕ್ಕೆ ಹೇಳೋದ್ಕಿಂತ ಮುಂಚೆನೇ ಅದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾನು ಎದ್ದೆ. ಆದರೆ ನಮ್ಮನೆಯವ್ರ ಊರಿಗೆ ಹೋದ್ಮೇಲೆ ನನ್ನ ಪ್ಲ್ಯಾನೆಲ್ಲ ತಲೆ ಕೆಳಗಾಗೋ ಥರ ಆಗಿಬಿಡ್ತು. ಏನಂದರೆ ನಂಗೆ ಇಲ್ಲಿ ತನಕನೂ ಗೊತ್ತಿಲ್ಲ, ಏನೂ ಇಲ್ಲ ಅಂತ ತಲೆ ಹೋಗೋಂಥದ್ದು. ಇವತ್ತು ಮನೆ ಹತ್ರ ಅವತ್ತು ಅಡಿಕೆ ಆರಿಸೋದು ಅರ್ಧಕ್ಕೆ ನಿಲ್ಲಿಸಿ ಹೋಗಿದ್ರಲ್ವ, ಇವತ್ತು ಅಡಿಕೆ ಕೊಯ್ಲು ಎರಡನೇ ಕೊಯ್ಲು ಕೂಡ ಮುಗಿದಿದೆ. ಹಾಗಾಗಿ ಅಡಿಕೆ ಆರಿಸೋದಕ್ಕೆ 5 ಜನನ ಕರ್ಕೊಂಡು ಬರಲಾ ಅಂತ ಹೇಳಿದ್ರು. ಹ್ಞೂ ಅಂತ ಅಂದೆ. ಫಸ್ಟ್ ಅವರು ತಿಂಡಿಗೆ ಮಾತ್ರ ಇರ್ತಾರೆ, ಮಧ್ಯಾಹ್ನ ಊಟಕ್ಕೇನೋ ಬೇಡ, 2 ಗಂಟೆಗೆ ಬಿಟ್ಬಿಡ್ತೀನಿ ಅಂದರು. ಆಮೇಲೆ ಕೆಲಸದವ್ರು ಬಂದವರು, ಅವರು ಇಲ್ಲ ಇವತ್ತು ಫುಲ್ ಆರಿಸ್ಬಿಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅವರಾಗೆ ಕೆಲಸದವ್ರು ಬಂದಾಗ ನಾವು ಬೇಡ ಅನ್ನೋಕ್ಕೆ ಬರೋಲ್ಲ, ಯಾಕಂದರೆ ಕೆಲಸದವ್ರು ಸಿಗೋದೇ ಅಪರೂಪ ಹಾಗೆ. ಅದಕ್ಕೇ ಹಾಂ ಆಯಿತು ಅಂತ ಹೇಳಿದೆ. ಈ ಟೈಮಲ್ಲಿ ಆಲ್ರೆಡಿ ನಂಗೆ ಗೊತ್ತಾಗಿತ್ತು ಅನಿಸುತ್ತೆ. ಈಗ ಅದೇ ನಮ್ಮನೆಯವರು, ಹಾಂ ಹೌದು ಗೊತ್ತಾಗಿತ್ತು. ನಮ್ಮನೆಯವರು ಯೂಶ್ವಲಿ ಟೀ ಕುಡ್ದ್ಯಾ ಅಂತ ಫೋನ್ ಮಾಡ್ತಾರೆ, ಇವತ್ತು ಟೀ ಕುಡ್ದ್ಯಾ ಅಂತಲೂ ಕೇಳಿಲ್ಲ ನನಗೆ. ಕೆಲಸದವ್ರನ್ನ ಕರ್ಕೊಂಬರಲ್ಲ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಹಾಗೆ ಅದಕ್ಕೇ ಟೀನ ಕುಡಿದ್ಬಿಟ್ಟು ಕೆಲಸ ಶುರು ಮಾಡೋಣ ಅಂತ. ನಮ್ಮನೆಯವ್ರು ತಿಂಡಿ ಏನು ಅರ್ಜೆಂಟ್ ಮಾಡೋದು ಬೇಡ, 10 ಗಂಟೆ ಮೇಲೆ ತಿಂಡಿ ಕೊಡೋದು. ಹಾಗಾಗಿ ನಮ್ಮದು ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಪಲಾವ್ ಮಾಡು ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಅದಕ್ಕೆ ಈಗ ನಾನು ತುಂಬ ಏನು ಗಡಿಬಿಡಿ ಮಾಡ್ಕೊತಾ ಇಲ್ಲ. ಮತ್ತು ನಮ್ಮನೆಯವರು ಸ್ವಲ್ಪ ಬಂದವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರ, ಅವರು ಚಾಪಿಂಗ್ದೆಲ್ಲ ಹೆಲ್ಪ್ ಮಾಡಿದ್ರೆ ನನಗೆ ಈಸಿ ಆಗುತ್ತೆ.
ಎಲ್ಲಿಗೋ ಹೊರಟಿದ್ದೀನಿ ಅಂದ್ಕೊಂಡಿದ್ರಾ? ಎಲ್ಲಿಗೂ ಇಲ್ಲ. ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಒಂದು ಸೀರೆನ ತರಿಸ್ಕೊಂಡಿದ್ದೆ. ಇನ್ಸ್ಟಾಗ್ರಾಮ್ ಪೇಜ್ ಬಂದುಬಿಟ್ಟು ಮಹಾಲಕ್ಷ್ಮಿ ಫ್ಯಾಷನ್ಸ್ ಅಂತ ಹೇಳಿ. ಅವರು ನನ್ನ ಸಬ್ಸ್ಕ್ರೈಬರೇನೆ. ನನ್ನ ಮಗಳು ಒಂದ್ಸಲ ಅವ್ರ ಮನೆಗೆ ಹೋಗಿದ್ಲು ಅಂತ ಹೇಳಿದೆ ಗೊತ್ತಾ, ಯಾವ ಹಬ್ಬ, ದೀಪಾವಳಿ ಹಬ್ಬಕ್ಕೆ ಅವ್ರ ಮನೆಗೆ ಹೋಗಿದ್ಲಲ್ವ, ಅವರು ಕೂಡ ಸೀರೆ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ಹಾಗಾಗಿ ನಾನು ಕೂಡ ಯಾಕೆ ತರಿಸ್ಕೊಬಾರ್ದು ಅಂತ ಹೇಳಿ ಒಂದು ಸೀರೆನ ತರಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಇದು ನನಗೆ ಮೈಸೂರು ಸಿಲ್ಕ್ ಥರ ಅನಿಸ್ತಾ ಇತ್ತು, ಹಾಗಾಗಿ ನಾನು ಈ ಥರ ತರಿಸ್ಕೊಂಡೆ. ತುಂಬ ಥರ ಇದೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ. ಇದು ಇವಾಗ ತುಂಬ ಟ್ರೆಂಡಿಂಗಲ್ಲಿ ಇರೋಂಥ ಸೀರೆಗಳು ಇದೇನೆ. ಯಾಕಂದರೆ ಮೈಸೂರು ಸಿಲ್ಕ್ ಬಜೆಟ್ ತುಂಬ ಮೇಲ್ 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 ಹೋಗ್ತಾ ಇರೋದಕ್ಕೆ ಅದ್ರ ಬದಲು ಈ ಥರದ್ದನ್ನು ನಾವು ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಆಗಿರೋಂಥ ಸೀರೆಗಳನ್ನ ತಗೊಂಡು ಅಂದರೆ ನಮ್ಮ ಆಸೆನ ತೀರ್ಸ್ಕೋಬೋದು ಅಲ್ವಾ ಹೆಣ್ಮಕ್ಳಿಗೆ. ಹಾಗೆ ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇದ್ರ ಜೊತೆಗೆ ಅವರು ಕೊಂಬೋ ಆಫರ್ ಅಂತ ಕೂಡ ಕೊಡ್ತಾ ಇದ್ದಾರೆ. ಈ ಥರ ಬ್ಲೌಸ್ ಕೊಡ್ತಾ ಇದ್ದಾರೆ. ನನಗೆ ಇದು ಸೀರೆಗಿಂತ ಈ ಬ್ಲೌಸ್ ಯಾಕೆ ಇಷ್ಟ ಆಯಿತು ಗೊತ್ತಾ? ಇದರಲ್ಲಿ ತುಂಬ ಕಲರ್ ಇರೋದ್ರಿಂದ ನೀವು ಒಂದು 7-8 ಸೀರೆನ ಆರಾಮಾಗಿ ಇದನ್ನು ಉಡ್ಬಹುದು. ಹಾಗೆ ಮತ್ತು ಇದರಲ್ಲಿ ನಿಮಗೆ ಇವಾಗ ಟ್ರೆಂಡಿಂಗಲ್ಲಿರೋಂಥದ್ದು ರಸ್ಟ್ ಆರೆಂಜ್ ಆಗಿರಬಹುದು, ಆಮೇಲೆ ದೊಡ್ಡ ದೊಡ್ಡ ಬಾರ್ಡ್ರದು ರೆಡ್ ಪಿಂಕ್ ಬಾರ್ಡ್ರ್ ಬರುತ್ತೆ, ರೆಡ್ ಕಲರ್ ಮತ್ತು ಡಾರ್ಕ್ ಪಿಂಕಲ್ಲಿ ಬರುತ್ತೆ. ತುಂಬ ಕಲರ್ ಇದೆ ಮೈಸೂರು ಸಿಲ್ಕಲ್ಲಿ. ನನಗಿದು ತುಂಬಾ ಇಷ್ಟ ಆಯಿತು. ಮೈಸೂರು ಸಿಲ್ಕಲ್ಲ, ಮೈಸೂರು ಕ್ರೇಪ್ ಸಿಲ್ಕಲ್ಲಿ ನನಗಿದು ತುಂಬಾ ಇಷ್ಟ ಆಯಿತು. ಹಾಗೆಯೇ ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನೇನು ಫಾಲು ಜಿಗ್ಜಾಗ್ ಏನೂ ಮಾಡಿಸಿಲ್ಲ, ಕೊಡಬೇಕು. ನಂಗೆ ತುಂಬ ಇಷ್ಟ ಆಯ್ತಲ್ವ, ಯಾಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ಮಾಡ್ತಾ ಇದ್ದೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಅವರ ಇನ್ಸ್ಟಾಗ್ರಾಮ್ದು ಪೇಜ್ದು ಲಿಂಕನ್ನು ಕೂಡ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲ್ಗಡೆ ಅವರ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ಯಾರಿಗಾದರೂ ನಿಮಗೆ ಇಷ್ಟ ಆಯಿತು ಅನ್ನೋರಿದ್ದರೆ ನೀವು ಕೂಡ ತರಿಸ್ಕೋಬೋದು. ಇದರಲ್ಲಿ ಗ್ರೀನ್ ಕಲರ್ ಇತ್ತು, ನನಗೆ ಈ ಕಲರ್ ಯಾಕೋ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ತರಿಸ್ಕೊಂಡೆ. ನಿಮಗೆ ಆ ಬ್ಲೌಸ್ ಬೇಡ ಅನ್ನೋದಿದ್ದರೆ ಇದರಲ್ಲೂ ಬ್ಲೌಸ್ ಇದೆ. ನಿಮಗೆ ಬ್ಲೌಸ್ ಹೊಲ್ಸೋದು ಬೇಡ ಅಂತ ಅನ್ಸಿದ್ರೆ ಆ ಬ್ಲೌಸ್ ಹೊಲ್ಸ್ಕೊಂಡ್ರೆ ನಿಮಗೆ ನಿಜವಾಗ್ಲೂ ಹೇಳ್ತೀನಿ ವರ್ತ್ ಅನಿಸುತ್ತೆ. ಈ ಥರ ವೈಟ್ ಕಲರ್ದೇ ಅದರದ್ದು ಯಾವುದಾದ್ರೂ ಬ್ಲೌಸ್ ಇರುತ್ತೆ ಗೊತ್ತಾ, ಅದನ್ನು ಹಾಕ್ಬಿಟ್ಟು ನೋಡಿ ಈ ಥರ ಉಡ್ಬೋದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂಥರ ಮೈಸೂರು ಸಿಲ್ಕ್ ಸೀರೆ ಥರಾನೇ ಅನ್ನಿಸ್ತಾ ಇದೆ. ತುಂಬ ಖುಷಿಯಾಗಿದೆ ಮತ್ತು ತುಂಬ ಸಾಫ್ಟಾಗಿದೆ. ಉಡೋದಕ್ಕಂತೂ ತುಂಬ ಈಸಿಯಾಗಿ ಬಂತು. ನಾನು 5 ನಿಮಿಷದಲ್ಲಿ ಸೀರೆನ ಉಟ್ಕೊಂಡಿದ್ದೀನಿ. ಕಾಟನ್ ಸೀರೆಗಳೆಲ್ಲ ಆದರೆ ಗೊತ್ತಲ್ವ ತುಂಬ ಟೈಮ್ ತೊಗೊಳುತ್ತೆ ಉಡೋದಕ್ಕೆ. ಇದು ಹಾಗಲ್ಲ, ತುಂಬ ಬೇಗ ಉಟ್ಕೋಬೋದು ಮತ್ತು ಆರಾಮಾಗಿ ಉಟ್ಕೊಂಡಿರ್ಬೋದು. ಕೆಲವೊಂದು ಸೀರೆಗಳು ಉಟ್ಕೊಂಡ್ರೆ ಅಯ್ಯೋ ಸೀರೆ ಉಟ್ಕೊಂಡಿದ್ದೀನಿ ಅನಿಸುತ್ತೆ, ಆದರೆ ಈ ಸೀರೆ ಮಾತ್ರ ಹಾಗೆ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿದೆ, ನೋಡ್ಬೋದು. ನಿಮಗೆ ಯಾರಿಗಾದರೂ ನಾ ಉಟ್ಕೊಂಡಿರೋ ಸೀರೆ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳು ಬೇಕು ಅಂದರೆ ಅವರ ಪೇಜನ್ನ ನೀವು ಕೂಡ ಫಾಲೋ ಮಾಡ್ಬೋದು. ಹಾಗೆಯೇ ಅಲ್ಲಿ ಹೋಗ್ಬಿಟ್ಟು ನೀವು ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡಿ.
ಹಾಗೆಯೇ ಆ ಸೀರೆ ನನಗೆ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ನಾನು ಟೀ ಕುಡಿತಾ ಇದ್ದೆ, ಯಾಕಂದರೆ ಕೆಲಸದವರು ಬೇಗ ಹೊರಡ್ತಾರೆ.
7:30ಗೆಲ್ಲ ಕೆಲಸ ಶುರು ಮಾಡಿಬಿಡ್ತಾರೆ. ಹಾಗಾಗಿ ಅವರು ನೋಡಿ ಕರ್ಕೊಂಡು ಬಂದಿದ್ದಾರೆ. ಈಗ 4 ಜನ ಬಂದಿದ್ದಾರೆ. ಹೆಣ್ಣಾಳನ್ನ ಕರ್ಕೊಂಡು ಅವರು ಬಂದರು. ನಾನು ಜಸ್ಟ್ ಟೀ ಕುಡಿತಾ ಇದ್ದೆ, ಅದು ಸಾರಿ ಕುಡ್ದಾಗಿತ್ತು, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಈಗ ನಾನು ಫಸ್ಟು ರೊಟ್ಟಿ ಹಿಟ್ಟನ್ನು ಆರು ಹಾಕಿದ್ದೆ, ಅದನ್ನು ನಾದ್ಕೊಂಡು ಆನಂತರ ಪಲಾವ್ಗೆ ಕೊನೆಗೆ ಮಾಡ್ತೀನಿ. ನಮ್ಮನೆಯವ್ರು ತರಕಾರಿ ಎಲ್ಲ ತೆಗೆದಿಡು ಫ್ರಿಜ್ಜಿಂದ, ನಾನು ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ರು. ನಾನು ಫಸ್ಟು ನಾದ್ಕೊತೀನಿ, ಆಮೇಲೆ ತೆಕ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ನಾನು ಆಲ್ರೆಡಿ ನಾದಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಮತ್ತು ಇವತ್ತು ರೊಟ್ಟಿ ಕೂಡ ಸ್ವಲ್ಪ ಕಮ್ಮಿನೇ ಮಾಡಿದ್ದೆ ನಾನು, ತುಂಬ ಮಾಡೋದು ಬೇಡ ಅಂತ. ಒಂದೊಂದ್ಸಲ ಕಮ್ಮಿ ಮಾಡಿದಾಗ ಸಂಜೆಗೆ ಉಳಿಯೋದೇ ಇಲ್ಲ. ಆದರೆ ಇವತ್ತು ನಾನು ಎಷ್ಟು ಪರ್ಫೆಕ್ಟಾಗಿ ಅಡುಗೆ ಮಾಡಿದ್ದೆ ಅಂದರೆ ನನಗೆ ಖುಷಿ ಆಗ್ತಾಯಿತ್ತು. ಒಂದೊಂದ್ಸಲ ಹಾಗೇ ಅಡುಗೆನ ತುಂಬ ಜಾಸ್ತಿ ಮಾಡಿಬಿಟ್ಟಿರ್ತೀನಿ, ಕಮ್ಮಿ ಅಂತೂ ನಾನು ಯಾವತ್ತೂ ಮಾಡಲ್ಲ, ಆ ಥರ ಸ್ವಲ್ಪ ಜಾಸ್ತಿ ಬಿಟ್ಟಿರುತ್ತೆ. ಹಾಗೆ ಮಧ್ಯಾಹ್ನಕ್ಕೆ ನಾನು ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂತ ಇದ್ದಲ್ಲ, ನಮ್ಮನೆಯವ್ರು ಬೇಡ ಬಿಡು ಅಂತ ಹೇಳಿದ್ರು. ಇಲ್ಲ, ನಾನಿವತ್ತು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ನಾನು ಮಧ್ಯಾಹ್ನ ರೈಸ್ ಕಮ್ಮಿ ತಿನ್ನೋಣ ಅಂತ ಹೇಳಿ ಚಪಾತಿನ ಮಾಡ್ಕೊತಾ ಇದ್ದೀನಿ. ಅದು ಸೊಪ್ಪಿನ ಸಾರು ನಾವು ಮಾಡ್ಕೊಳ್ಳೋಣ ಅಂತ ಇದ್ದೆಲ್ಲ, ಆ ಸಾರು ಬಿಟ್ಟೆ ನಾನು. ಸೊಪ್ಪಿನ ಸಾರನ್ನೇ ಮಾಡಿದೆ. ಅಂದರೆ ಮಸಪ್ಪು ಮಾಡೋದನ್ನು ಬಿಟ್ಟು ಸೊಪ್ಪಿನ ಸಾರನ್ನು ಮಾಡಿದೆ. ಹಾಗೆ ರೊಟ್ಟಿ ನಾನು ನಾದಿ ಕೂಡ ಆಗಿತ್ತು, ಅದೇ ನಾದಿದ್ರಲ್ಲೇ ನಾನೀಗ ಗೋಧಿ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಹೆಂಗಿದ್ರು ಮೆಂತ್ಯ ಸೊಪ್ಪೆಲ್ಲ ತೆಗೆದಿಟ್ಟಿದ್ದೆ ಅಲ್ವಾ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿನೇ ಮೇಥಿ ಪರಾಟ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಫಸ್ಟು ನಾವು ಮೆಂತ್ಯ ಸೊಪ್ಪನ್ನ ಕೈ ಆಡ್ಕೋಬೇಕು, ಅದರಲ್ಲೂ ನೀರಿನ ಅಂಶ ಇರುತ್ತಲ್ವ, ತೊಳೆದಿರ್ತೀವಿ. ಆ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಮೆತ್ತಗೆ ಬರುತ್ತೆ ಚಪಾತಿ ಅಂತ. ಹಾಗೆ ತರಕಾರಿಗಳ್ನು ಕೂಡ ಎಲ್ಲ ತೆಗೆದಿಟ್ಟಿದ್ದೆ. ಆಮೇಲೆ ಅವರು ಕೂಡ ಬಂದರು. ನನಗೆ ಇವತ್ತು ಇದು ಕ್ಯಾರೆಟ್ ಹಲ್ವ ತಿನ್ನಬೇಕು ಅಂತ ತುಂಬ ಅನಿಸಿತ್ತು, ಅದನ್ನು ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ ಒಂದು ಸ್ವೀಟಾಗಿ. ಆದರೆ ಇವತ್ತು ಮಾಡಲಿಲ್ಲ ನಾನು. ಇನ್ನೊಂದಿನ ಯಾವತ್ತಾದರೂ ತುರ್ಕೊಡ್ತೀನಿ, ಮಾಡ್ಕೊ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ನನಗೆ ಅದು ಕೆಂಪು ಕಲರು ಸಿಗುತ್ತೆ ಗೊತ್ತಾ ಗಾಜರ, ಅದು ತುಂಬ ಇಷ್ಟ. ಆದರೆ ಇಲ್ಲಿ ಎಲ್ಲೂ ಸಿಗೋದೇ ಇಲ್ಲ ಅದು. ಶಿವಮೊಗ್ಗದಲ್ಲಿ ಎಲ್ಲಾದರೂ ಒಂದೊಂದು ಸಲ ಸಿಗುತ್ತೆ, ನೋಡೋಣ ಯಾವಾಗಾದರೂ ಹೋದಾಗ ಅಥವಾ ಸಿಕ್ಕಾಗ ತೊಗೊಬರೋಣ ಅಂತ ಇದ್ದೀನಿ. Adjustment ನಲ್ಲಿ ಸಂಸಾರ ಯಾವತ್ತೂ ನಡೆಯೋದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಮಾತ್ರ ಸಂಸಾರ ನಡೆಯುತ್ತೆ. ಯಾಕಂದರೆ ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಪಾಪ ನಮ್ಮನೆಯವರು ತುಂಬ ಹೆಲ್ಪ್ ಮಾಡಿದ್ರು. ತರಕಾರಿ ಹೆಚ್ಚಿಕೊಡೋದಾಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟದ್ದೆಲ್ಲ ಕೆಲಸ ಮಾಡಿದಾಗ ಅದು ಸಣ್ಣದೇ ಆಗಿರಲಿ, ನನಗೆ ಅದೊಂಥರ ಅದು ಮತ್ತು ಅವರು ನಂಗೆ ಅಡುಗೆ ಮನೇಲಿ ಇದ್ದಾಗ ನಂಗೆ ಅಡುಗೆ ಮಾಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ. ನಿಜ ಹೇಳ್ತೀನಿ, ಸಂಜೆ ಒಂದೊಂದು ದಿನ ಅವರು ಎಲ್ಲಾದರೂ ಬೇಗ ಪೇಟೆಗೆ ಏನಾದರೂ ಹೋದರು ಅಂದರೆ, ನಾನು ಎಡಿಟಿಂಗ್ ಮಾಡ್ತಾ ಇರ್ತೀನಲ್ವ, ಬೇಗ ಪೇಟೆಗೆ ಹೋದರು ಅಂದರೆ ನಾನು ಸಂಜೆ ಅಡುಗೆ ಮನೆಗೆ ಬರೋದೇ ಇಲ್ಲ. ಅವ್ರು ರಾತ್ರಿ 7:30ಗೆ ಬರ್ತಾರಲ್ವ, ಆವಾಗಲೇ ಸಂಜೆ ಪಾತ್ರೆ ತೊಳೆಯೋದು ಆ ಕೆಲಸಗಳನ್ನ ಮಾಡ್ಕೊತೀನಿ. ನೀವು ಅಷ್ಟೇ, ಯಾರಾದರೂ ಈ ವಿಡಿಯೋ ನೋಡೋರು ಗಂಡು ಮಕ್ಕಳು ತುಂಬ ಹೆಲ್ಪ್ ಅಲ್ಲದಿದ್ರು ನಿಮ್ಮ ಕೈಲಿ ಏನಾಗುತ್ತೋ ಅದು ಅಟ್ಲೀಸ್ಟ್ ಒಂದು ತರಕಾರಿ ತೊಳ್ಕೊಡೋದಾಗಲಿ ಅಥವಾ ತರಕಾರಿ ತಂದಾಗ ಒಂದು ಜೋಡಿಸಿಡೋದಾಗಲಿ ಒಂದು ಸಣ್ಣ ಪುಟ್ಟದನ್ನು ಹೆಲ್ಪ್ ಮಾಡಿ ನೋಡಿ, ನಿಮ್ಮ ಹೆಂಡತಿ ಮುಖದಲ್ಲಿ ನಗು ಬರುತ್ತಲ್ವಾ, ಅದು ನಿಜ ಹೇಳ್ತೀನಿ, ಬೆಲೆ ಕಟ್ಟೋಕ್ಕೆ ಆಗೋದೇ ಇಲ್ಲ. ನಂಗೆ ಅದೊಂದು ತರಕಾರಿ ಹೆಚ್ಚಿಕೊಟ್ರು ಅಷ್ಟೇ, ನಂಗೆ ಅದೇ ಎಷ್ಟೋ ಒಂದು ಹೆಲ್ಪ್ ಆದಂಗೆ ಅಂತ ಅನ್ನಿಸ್ತು. ಈ ಪಲ್ಯಕ್ಕೆ ಅವರೇ ಯಾವಾಗಲೂ ಒಗ್ಗರಣೆ ಹಾಕೋದು. ಇವತ್ತು ಅವರು ಕೆಲಸದವರು ಇದ್ರಲ್ವ, ಅಲ್ಲೇನೋ ಕರಿತಾ ಇದ್ರು, ಹಾಗಾಗಿ ಅಲ್ಲಿ ಹೋಗ್ತಾಯಿದ್ರು. ಹಾಗಾಗಿ ನಾನೇ ಇವತ್ತು ಒಗ್ಗರಣೆನ ಹಾಕಿದೆ. ಇದಕ್ಕೆ ಖಾರಬೇಳೆ ಅಂತ ಹೇಳ್ತೀವಿ ನಾವು. ತೊಗರಿಬೇಳೆ ಮತ್ತು ಏನದು ಹಿತ್ಕವ್ರೆ ಇರುತ್ತೆ ಗೊತ್ತಾ, ಅದನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ಆ ನಂತರ ಸಾಂಬಾರಿನ ಖಾರ ಮಾಡ್ತೀನಲ್ವ, ಅದೇ ಥರ ಮಾಡಿ ಅದಕ್ಕೆ ಹಾಕಿ ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ನಾನು ಒಗ್ಗರಣೆನ ಹಾಕಿದ್ದೀನಿ.
ಬೆಳ್ಳುಳ್ಳಿ ಗಿಳ್ಳುಳ್ಳಿ ಬಿಡಿಸ್ಬೇಕಾ?
4 ಜನ ಬಂದಿದ್ದಾರೆ. ಆದರೆ ಒಬ್ಬರು ಟೀ ಡಿಕಾಕ್ಷನನ್ನು ಕುಡಿತಾರೆ. ನಮ್ಮಲ್ಲಿ ಚಾಕಣ್ಣು ಅಂತ ಹೇಳ್ತಾರೆ. ಅಂದರೆ ಸ್ವಲ್ಪ ಟೀ ಪುಡಿ ಸಕ್ಕರೆ ಹಾಕಿಬಿಟ್ಟು ಅದನ್ನು ಕುಡಿತಾರೆ. ಕೆಲವೊಬ್ಬರು ಹಾಲು ಇಷ್ಟ ಆಗದೆ ಇರೋರೆಲ್ಲ. ಆ ಕೆಲಸದವಳು ಒಬ್ಳಿಗೆ ಹಾಲು ಅಂದರೆ ಇಷ್ಟ ಆಗಲ್ಲ. ಅವಳು ಹಾಲಿಂದ ಮಾಡಿರೋ ಯಾವ ಪದಾರ್ಥನೂ ತಿನ್ನಲ್ಲ. ನಾನು ಪಲಾವಿಗೆ ತುಪ್ಪ ಕೂಡ ಹಾಕಲ್ಲ. ಅವಳು ಬಂದಾಗ ಅವಳಿಗೆ ಅದು ಇಷ್ಟ ಆಗಲ್ವಂತೆ. ಹಾಗಾಗಿ ಅವಳು ಬಂದಾಗ ನಾನು ಹಾಕೋದಿಲ್ಲ. ನೋಡಿ, ಇವತ್ತು ಅವರೆಕಾಳು ಪಲ್ಯ ಹಾಗೆ ರೊಟ್ಟಿ. ತುಂಬ ಗಡಿಬಿಡಿ ಇರೋದಕ್ಕೆ ನನಗೆ ಪ್ರಾಪರಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮನೆಯವರು ಕೂಡ ತಿಂಡಿ ತಿಂದು ಅವರು ಬೇಗ ಊರಿಗೆ ಹೋಗಿ ಕೆಲಸದವ್ರನ್ನ ಕರ್ಕೊಂಡು ಒಂದು ಸ್ವಲ್ಪ ಬಾಳೆಲೆ ಕೂಡ ತೊಗೊಬರ್ತೀನಿ ಅಂತ ಅವ್ರು ಊರಿಗೆ ಹೋದರು. ನಾನೀಗ ಮತ್ತೆ ಪಲಾವ್ನ ಮಾಡ್ತಾಯಿದ್ದೀನಿ. ನಂದು ತಿಂಡಿ ಎಲ್ಲ ಆದ ನಂತರ ನಾನೀಗ ಪಲಾವ್ನ ಮಾಡ್ತಾಯಿದ್ದೀನಿ. ಪಲಾವ್ ತುಂಬ ಚೆನ್ನಾಗಾಗಿತ್ತು. ತುಂಬ ಸಿಂಪಲ್ಲಾಗಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಾನು ಒಂದೊಂದು ಸಲ ಒಂದೊಂದು ರೀತಿ ಆಗುತ್ತೆ ನನ್ನ ಪಲಾವ್. ಇವತ್ತು ಅಷ್ಟೇ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಅದೇ ತುಂಬ ಮಸಾಲ ಹಾಕಬಾರ್ದು ಅಷ್ಟೇ ಪಲಾವ್ಗೆ, ಸ್ವಲ್ಪ ಸಿಂಪಲ್ಲಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ರುಬ್ಬೋದಕ್ಕೆ, ಆನಂತರ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಪುದೀನ ಜಾಸ್ತಿ ಹಾಕಿ ರುಬ್ಬಿದ್ದೆ. ಚೂರೇ ಚೂರು ಕಾಯಿ ತುರಿ ಹಾಕಿದ್ದೆ ಅಷ್ಟೇ.
ತುಂಬ ಚೆನ್ನಾಗಿತ್ತು. ಆಮೇಲೆ ಹಸಿಮೆಣಸು ಖಾರಕ್ಕೆ ಗೊತ್ತಲ್ವ, ಅದು ಹಾಕಿದ್ರೆ ಸಾಕು. ಹಾಗೆ ಪನ್ನೀರ್ ಇತ್ತಲ್ವ, ಪನ್ನೀರನ್ನು ಕೂಡ ನಾನು ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೆಚ್ಕೊತಾ ಇದ್ದೀನಿ. ನಿಜ ಹೇಳ್ತೀನಿ, ನಂದಿನಿ ಅವ್ರ ಪನ್ನೀರ್ ಏನು ಸಖತ್ತಾಗಿರುತ್ತೆ ಗೊತ್ತಾ. ನಾನು ಮುಂಚೆ ತುಂಬ ಮಾಡ್ತಾಯಿದ್ದೆ, ಇತ್ತಿತ್ತಲಾಗಿ ನಾನೇ ಬಿಟ್ಟುಬಿಟ್ಟಿದ್ದೆ, ನಾನೇ ಮನೇಲೇ ಮಾಡ್ಕೊತಾ ಇದ್ದೆ. ಎಷ್ಟೇ ನಾವು ಮನೇಲಿ ಪನ್ನೀರ್ ಮಾಡಿದ್ರೂ ಆ ಪನ್ನೀರ್ ತಂದಾಗ ಇರುತ್ತಲ್ವ ಆ ಟೇಸ್ಟ್ ಅದು ಇರೋದೇ ಇಲ್ಲ. ನಾವು ಮಾಡಿದಾಗ ಸ್ವಲ್ಪ ಒಂಥರ ಗಟ್ಟಿ ಗಟ್ಟಿ ಥರ ಬರುತ್ತೆ. ಹಾಗೆ ಈಗ ನಾನು ಗ್ರೇವಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ ಹಾಕಿದ್ದೀನಿ. ಆನಂತರ ನಾನು ಈರುಳ್ಳಿನ ಹಸಿದನ್ನೇ ಸ್ವಲ್ಪ ತರಿ ತರಿ ಮಾಡಿ ಹಾಕಿದ್ದೀನಿ. ನಾನು ಯಾವಾಗಲೂ ಬೇಯಿಸಿ ಹಾಕ್ತಾಯಿದ್ದೆ, ಇವತ್ತು ನೋಡೋಣ ಅಂತ ಈ ಥರ ಮಾಡಿದೆ. ಚೆನ್ನಾಗಾಗಿತ್ತು. ಆದರೂ ಅದು ಈರುಳ್ಳಿದು ಒಂಥರ ವಾಸನೆ ಬರ್ತಾಯಿತ್ತು. ಹಾಗಾಗಿ ನಾನು ಈರುಳ್ಳಿನ ಸ್ವಲ್ಪ ಬೇಯಿಸಿ ಹಾಕಿದ್ರೆ ಒಳ್ಳೆಯದು ಅಂತ ನನಗೆ ಆಮೇಲೆ ಅನ್ನಿಸ್ತು. ಅಷ್ಟೊತ್ತಿಗೆ ಪಲಾವ್ ಕೂಡ ರೆಡಿಯಾಗಿತ್ತು, ಅದನ್ನು ಕೂಡ ಕೈಯಾಡ್ತಾ ಇದ್ದೀನಿ. ಕೆಳಗಡೆ ಒಂದೊಂದು ಸಲ ತಳ ಹಿಡ್ದಂಗೆ ಆಗಿಬಿಡುತ್ತೆ, ಅದಕ್ಕೇ ನಾನು ಕೆಳಗಡೆ ಕುಕ್ಕರ್ ಒಂದು ವಿಷಲ್ ಹೊಡೆದ ತಕ್ಷಣ ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಈಗ ಅದನ್ನೇ ಕೈ ಆಡ್ತಾ ಇದ್ದೀನಿ, ಕೆಳಗಡೆ ತಳ ಏನಾದರೂ ಹಿಡಿದಿದೆಯಾ ಅಂತ. ಇಲ್ಲ, ಚೆನ್ನಾಗಿ ಆಗಿತ್ತು. ಹಾಗೆ ಈರುಳ್ಳಿ ಎಲ್ಲ ಬೆಂದ ನಂತರ ನಾನು ಅದಕ್ಕೆ ಟೊಮೆಟೊನು ಕೂಡ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಆನಂತರ ಗೋಡಂಬಿ ಮತ್ತು ಬಾದಾಮಿನೂ ಕೂಡ ನೆನ್ನೆನೇ ನೆನೆಸಿಟ್ಟಿದ್ದೆ ರಾತ್ರಿ, ಅದನ್ನು ಕೂಡ ಹಾಕಿ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಆನಂತರ ಅಚ್ಕಾರದ ಪುಡಿ, ಆಮೇಲೆ ಅರ್ಶಿನದ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಹಾಕಿದ್ದೀನಿ. ನಾನು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದಕ್ಕೇ ಅದನ್ನು ಕೂಡ ಸ್ವಲ್ಪ ಬೆಣ್ಣೆಲಿ ಎಕ್ಸ್ಟ್ರಾ ಫ್ರೈ ಮಾಡಿ ಹಾಕಿದ್ದೀನಿ. ಅದೊಂಥರ ಚೆನ್ನಾಗಿ ಬರುತ್ತೆ, ಘಮ ಘಮ ಬರುತ್ತೆ. ಹಾಗೆಯೇ ಬಟಾಣಿನೂ ಕೂಡ ಒಂದು ಸ್ವಲ್ಪ ಬಟಾಣಿ ತಂದಿದ್ದರು, ಅದನ್ನು ಕೂಡ ನಾನು ಬಿಡಿಸಿ ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದು ಫ್ರೆಶ್ ಆಗಿರೋ ಬಟಾಣಿ ಒಂಥರ ಟೇಸ್ಟೇ ಚೆನ್ನಾಗಿರುತ್ತೆ ಅಲ್ವಾ. ನಾವು ಎಷ್ಟೇ ಫ್ರೀಝರಲ್ಲಿ ಇಟ್ಕೊಂಡು ವರ್ಷಗಟ್ಟಲೆ ಇಟ್ಟು ತಿಂದ್ರೂ ಆ ಫ್ರೆಶ್ ಆಗಿರೋ ತಿನ್ನೋ ಮಜಾನೇ ಒಂಥರ ಬೇರೆ ಅಂತ ಅನಿಸುತ್ತೆ. ಅದೆಲ್ಲ ಸ್ವಲ್ಪ ಎಣ್ಣೆ ಅಂಶ ನೋಡಿ ಈ ಥರ ಬಿಡ್ತಾ ಬಂತು. ಆಮೇಲೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ನಾನು ಟೊಮೆಟೊ ರುಬ್ಬಕ್ಕೆ ಹಾಕಿದ್ದೆಲ್ಲ ಅದಕ್ಕೆ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸೇಮ್ ಹೋಟೆಲಲ್ಲೆಲ್ಲ ಸಿಗುತ್ತೆ ಗೊತ್ತಾ, ಅದೇ ಥರ ಆಗಿತ್ತು. ಮತ್ತು ನಾನು ಯಾವಾಗಲೂ ಏನು ಮಾಡ್ತಾಯಿದ್ದೆ ಅಂದರೆ, ಪನ್ನೀರನ್ನು ನಾನು ಬೆಣ್ಣೆಲಿ ಒಂದು ಸಲ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ತಾಯಿದ್ದೆ. ಆದರೆ ನಾನು ಹೋಟೆಲಲ್ಲಿ ಯಾವಾಗಲೂ ತಿಂದಾಗ ಅವ್ರು ಆ ಥರ ಮಾಡೋದೇ ಇಲ್ಲ, ಈ ಥರ ಹಸಿದೇ ಹಾಕಿರ್ತಾರೆ. ಅದಕ್ಕೆ ನಾನು ಯಾಕೆ ಈ ಥರ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ತುಂಬ ಚೆನ್ನಾಗಿತ್ತು. ನೀವು ತುಪ್ಪ ಆಗಲಿ ಎಣ್ಣೆಲಾಗಲಿ ಅದನ್ನು ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಹಾಗೇ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಅಂತೂ ಪಲ್ಯದಲ್ಲಿ ಕೆಲವೊಂದು ಮಾಡಬೇಕಿದ್ರೇ ಒಂದು 2-3 ಪನ್ನೀರನ್ನ ತಿಂದೆ, ತುಂಬ ಚೆನ್ನಾಗಿತ್ತು. ಆದರೆ ನಂದಿನಿ ಅವ್ರ ಪನ್ನೀರ್ ತುಂಬ ಚೆನ್ನಾಗಿರುತ್ತೆ, ಅಥವಾ ಯಾವುದು ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟು ಗಡಿ ಬಿಡಿ ಆಯಿತು ಅಂದರೆ ಇವತ್ತು ಕೆಲಸ, ನಿಜ ಹೇಳ್ತೀನಿ, ಸಾಕಪ್ಪ ಸಾಕು ಅನ್ನೋ ಥರ ಆಯಿತು. ಆದರೆ ನಮ್ಮ ಮನೆಯವ್ರು ಅದೇ ಅಂತಾರೆ, ನೀನು ಇದನ್ನು ತುಂಬ ಇಷ್ಟಪಡ್ತೀಯಲ್ವ, ಹಾಗಾಗಿ ಮತ್ತು ನನಗೆ ತುಂಬ ಅಯ್ಯೋ ಕೆಲಸ ಇದೆ ಕೆಲಸ ಇದೆ ಅಂತ ನಂಗೆ ಬೇಜಾರಂತ ಅನ್ಸೋದೇ ಇಲ್ಲ. ನಾನು ಒಂದು ತಲೇಲಿ ಒಂದು ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ, ಇದಾದ ನಂತರ ಇದು, ಇದಾದ ನಂತರ ಇದು ಅಂತ. ಹಾಗಾಗಿ ನಂಗೆ ಕೆಲಸ ತುಂಬ ಕಷ್ಟ ಅಂತ ಅನಿಸಲ್ಲ. ಆಮೇಲೆ ನಮ್ಮ ಮನೆಯವರು ಕೂಡ ಊರಿಗೆ ಹೋಗಲಿಲ್ಲ, ಈ ಕೆಲಸದವ್ರು ಇಲ್ಲೇ ಇದ್ರಲ್ವ, ಹಾಗಾಗಿ ಅವರು ಕೂಡ ಇದ್ದರು. ಆದರೆ ಅವ್ರು ಪೇಟೆಗೆ ಹೋಗಿದ್ದರು. ನಾನೀಗ ನೆಲನ ಒರೆಸ್ಕೊತಾ ಇದ್ದೀನಿ. ಇವತ್ತು ಅಡುಗೆ ಮನೆ ತುಂಬ ಗಲೀಜಾಗಿತ್ತು. ತುಂಬ ಅಡುಗೆ ಮಾಡಿದಾಗ ಗೊತ್ತಲ್ವ, ತುಂಬ ಗಲೀಜಾಗಿರುತ್ತೆ. ಹಾಗಾಗಿ ಫಸ್ಟು ಸ್ಟೌವ್ನ ಒರೆಸ್ಕೊಂಡು ಆನಂತರ ಕಸ ಹೊಡೆದ್ಬಿಟ್ಟು ಆಮೇಲೆ ನೆಲ ಒರೆಸ್ಕೊಂಡ್ರೆ ಒಂದು ಹಂತದ ಕೆಲಸ ಮುಗೀತು. ಸಾರಿಗೂ ಕೂಡ ಬೇಳೆ ಮತ್ತು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಸೊಪ್ಪು ಎಲ್ಲ. ಈಗ ಕಟ್ಟೆ ಎಲ್ಲ ಒರೆಸಿದ ನಂತರ ಬೇಳೆನೂ ಕೂಡ ಬೇಯೋದಕ್ಕೆ ಇಡ್ತೀನಿ. ನಂದಿನ್ನೂ ನೆಲ ಒರೆಸಾಗಿಲ್ಲ, ನಂದು ಟೈಮು ಎಷ್ಟಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. 12 ಗಂಟೆ ಆಗೋದಕ್ಕೆ ಬಂತು. ಅದಕ್ಕೆ ನಾನು ಒರೆಸ್ಕೊಂಡವಳು ನೆಲನ. 12:30 ಆಗಿತ್ತು. ಸ್ನಾನನೂ ಮಾಡಲಿಲ್ಲ ನಾನು ಇವತ್ತು. ಅಡುಗೆ ಎಲ್ಲ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಆಮೇಲೆ ಸ್ನಾನನ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಒಂದು ಸಲ ಅನ್ನಕ್ಕೆ ಕೂಡ ಇಟ್ಟಿದ್ದೆ. ಹಾಗೆಯೇ ಈಗ ಸಾಂಬಾರು ಕೂಡ ಮಾಡೋಣ ಅಂತ ಸಾಂಬಾರಿಗೂ ಕೂಡ ನಾನು ಫಸ್ಟ್ ಒಗ್ಗರಣೆ ಹಾಕಿಬಿಟ್ಟು ಆನಂತರ ಆ ರುಬ್ಬಿರೋ ಮಿಶ್ರಣನ ಹಾಕಿದೆ. ಆನಂತರ ಬೇಳೆ ಮತ್ತು ಸೊಪ್ಪನ್ನು ಕೂಡ ಹಾಕಿದೆ. ಪಲಾವ್ ಸ್ವಲ್ಪ ಉಳಿದುಬಿಟ್ಟಿತ್ತು, ತುಂಬ ಅಲ್ಲ, ಯಾಕಂದರೆ ಕೆಲಸ ಮಾಡೋರಿಗೆ ಯಾರಿಗೂ ಹುಷಾರೇ ಇರಲಿಲ್ಲ, ಎಲ್ಲರಿಗೂ ಥಂಡಿ ಜ್ವರ ಆಗಿತ್ತು. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದರು ಅನಿಸುತ್ತೆ. ಆದರೂ ನಾನು ಮಾಡೋದಕ್ಕಿಂತನೂ ಸ್ವಲ್ಪ ಕಮ್ಮಿನೇ ಮಾಡಿದ್ದೆ ಇವತ್ತು ಪಲಾವ್ನ. ಆದರೂ ಒಂದು ಸ್ವಲ್ಪ ಉಳಿದಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸಾರು ಸ್ವಲ್ಪ ಮಾಡ್ತೀನಿ, ಚಪಾತಿ ತಿಂದು ಆಮೇಲೆ ನಾನು ನಮ್ಮ ಮನೆಯವರು ಪಲಾವ್ ತಿನ್ನೋದಕ್ಕೆ ಸರಿಯಾಗುತ್ತೆ ಅಂತ. ಗ್ರೇವಿ ಮತ್ತು ಪಲಾವ್ನ ಹಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಪಲಾವ್ ಅಷ್ಟು ತಿನ್ನಲಿಲ್ಲ, ಅವ್ರಿಗೆ ಅನ್ನ ಸೊಪ್ಪಿನ ಸಾರೇ ಇಷ್ಟ ಆಯ್ತಂತೆ. ಅವರು ಸೊಪ್ಪಿನ ಸಾರು ಊಟ ಮಾಡಿದರು, ಆದರೆ ನಾನು ಅನ್ನ ಊಟ ಮಾಡಲಿಲ್ಲ. ಹಾಗೆಯೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ನಾನು. ಈಗ ಚಪಾತಿನ ಮಾಡ್ತಾಯಿದ್ದೀನಿ. ಇವತ್ತೊಂಥರ ಅಡುಗೆ ಮನೆಯಲ್ಲಿ ನನಗೆ ಅಡುಗೆ ಮನೆಯಿಂದ ಮುಕ್ತಿನೇ ಇಲ್ಲ ಅನ್ನೋ ಥರ ಆಯಿತು. ಸ್ನಾನ ಮುಗಿಸಿ ನಾನು ಬಂದಾಗ 1:45 ಆಗಿತ್ತು. ಅವರು ಊಟ ಮಾಡ್ತೀರಾ ಅಂತ ಕೇಳಿದೆ 1:45ಗೆ, ಇಲ್ಲ 2 ಗಂಟೆ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನಾನು ಎಷ್ಟೊತ್ತಿಗಾದರೂ ಸ್ನಾನ ಆಗಲಿ, ನಾನೊಂದು ಅರ್ಧ ಗಂಟೆ ಕೂರಬೇಕು. ಆಮೇಲೆ ನಾನು ಒಂದು ಅರ್ಧ ಗಂಟೆ ಕೂತ್ಕೊಂಡೆ. ನಾನು 2:15 ಆಗಿತ್ತು. ಅಷ್ಟೊತ್ತಿಗೆ ಬಂದು ಚಪಾತಿನ ಮಾಡಿದೆ. ಹಾಗೆಯೇ ಇವತ್ತಿನ ದಿನ ಪೂರ್ತಿ ನಾನು ಫುಲ್ ಬ್ಯುಸಿಯಾಗೇ ಇದ್ದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನಾಳೆನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.